Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಧಾರವಾಡ ಜಿಲ್ಲೆಯ Kalghatagi ಯ ತೊಟ್ಟಿಲುಗಳಿಗೆ ತನ್ನದೇ ಆದ ಇತಿಹಾಸ ಇರತಕ್ಕಂಥದ್ದು. ಇಲ್ಲಿಯ ತೊಟ್ಟಿಲುಗಳು ನಾಲ್ಕು ದಶಕಗಳಿಂದಲೂ ಕೂಡ ಇಲ್ಲಿ ತೊಟ್ಟಿಲು ರೆಡಿಯಾಗಿರ್ತಕ್ಕಂಥದ್ದು. ದೇಶ ವಿದೇಶಗಳಿಗೂ ಕೂಡ ಇಲ್ಲಿರ್ತಕ್ಕಂತಹ ತೊಟ್ಟಿಲು ಹೋಗಿರ್ತಕ್ಕಂಥದ್ದು. ಈಗ ಇದೇ ಒಂದು ತೊಟ್ಟಿಲು ಅಂಬರೀಷ್ ಅವರ ಮನೆಗೆ ಈಗ ತೊಟ್ಟಿಲು ಹೋಗೋಕೆ ರೆಡಿಯಾಗಿರ್ತಕ್ಕಂಥದ್ದು. ಅಂಬರೀಷ್ ಅವರ ಪುತ್ರ YoungRebelStar Ambareesh AbhishekAmbareesh ಏನಿದ್ದಾರೆ ಅವರ ಮಗನಿಗೆ ಈಗ ನಾಮಕರಣಕ್ಕಾಗಿ Kalghatagi ಯಲ್ಲಿ ತೊಟ್ಟಿಲು ರೆಡಿಯಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು. ಇದೇ ತೊಟ್ಟಿಲು ಈಗ ಅಂಬರೀಷ್ ಅವರ ಮನೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ತಲುಪುತ್ತೆ. ಮಾರ್ಚ್ ಹದಿನಾಲ್ಕಕ್ಕೆ ಒಂದು ನಾಮಕರಣದ ಕಾರ್ಯಕ್ರಮ ಇದೆ. ಆ ಹಿನ್ನೆಲೆಯಲ್ಲಿ ಧಾರವಾಡ ಜಿಲ್ಲೆಯ Kalghatagi ಏನಿದೆ ಇಲ್ಲಿ ಒಂದು ಚಿತ್ರಗಾರರ ಕುಟುಂಬ ಇದೆ. ಸುಮಾರು ನಾಲ್ಕು ತಲೆಮಾರುಗಳಿಂದಲೂ ಕೂಡ ಇಲ್ಲಿ ಒಂದು ಈ ತೊಟ್ಟಿಲನ್ನು ರೆಡಿ ಮಾಡಿರ್ತಕ್ಕಂಥದ್ದು. Kalghatagi ಯನ್ನು ತೊಟ್ಟಿಲುಗಳ ಕ್ಷೇತ್ರ ಅಂತ ಕರೀತಾರೆ. ಅದಕ್ಕೆ ಈ ಒಂದು ತೊಟ್ಟಿಲನೇ ಸಾಕ್ಷಿ. ಈ ತೊಟ್ಟಿಲು ಏನಿದೆ ಇದು ಸಂಪೂರ್ಣವಾಗಿ ಕೈಯಿಂದ ಮಾಡಿರ್ತಕ್ಕಂಥದ್ದು. ಈ ಒಂದು ಕಟ್ಟಿಗೆ ಈ ತೊಟ್ಟಿಲು ಸುಮಾರು ನೂರು ವರ್ಷಗಳ ಕಾಲ ಇಟ್ಟರೂ ಕೂಡ ಏನೂ ಆಗದಿರ್ತಕ್ಕಂಥದ್ದು. ಅದು ಒಂದು ಪ್ರತೀತಿ ಇದೆ. ಈ ಒಂದು ಈ ನೀವು ತೊಟ್ಟಲ ತೊಟ್ಟಿಲ ಮೇಲೆ ನೋಡ್ತಿರ್ಬೋದು, ಈ ಎಲ್ಲ ಚಿತ್ರಗಳನ್ನು ಕೂಡ ಸ್ವತಃ ಕೈಯಿಂದ ಬಿಡಿಸಿರ್ತಕ್ಕಂಥದ್ದು. ಜೊತೆಗೆ ಇದಕ್ಕೆ ಬಳಸಿರೋ ಬಣ್ಣವೂ ಕೂಡ ಈ ಒಂದು ಸಸ್ಯಗಳಿಂದ, ಸಸ್ಯದ ಮೂಲಗಳಿಂದ ಈ ಬಣ್ಣವನ್ನು ರೆಡಿ ಮಾಡಿಕೊಂಡು ಇದಕ್ಕೆ ಬಣ್ಣವನ್ನು ಹಚ್ಚುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ಇದಕ್ಕೆ ಬಣ್ಣ ಹಚ್ಚೋಕ್ಕೆ ಬಳಸಿರ್ತಕ್ಕಂತಹ ಕುಂಚ ಏನಿದೆ ಅದನ್ನು ಕೂಡ ಇಲ್ಲಿರ್ತಕ್ಕಂತಹ ಈಗ ಈ ತೊಟ್ಟಿಲನ್ನು ರೆಡಿ ಮಾಡಿರ್ತಕ್ಕಂಥದ್ದು ಶ್ರೀಧರ್ ಅವರು. ಅವರ ತಂದೆ ತೀರಿ ಹೋದ ಬಳಿಕ ಸುಮಾರು ನಾಲ್ಕು ವರ್ಷಗಳಿಂದ ಈ ತೊಟ್ಟಿಲನ್ನು ನಿರ್ಮಾಣ ಮಾಡುವಂಥ ಕೆಲಸದಲ್ಲಿ ತೊಡಗಿರ್ತಕ್ಕಂಥದ್ದು. ಈ ಈ ತೊಟ್ಟಿಲ ಈಗಾಗಲೇ ಸಂಪೂರ್ಣವಾಗಿ ರೆಡಿಯಾಗಿದೆ. ಒಂದು ತೊಟ್ಟಿಲನ್ನು ನಿರ್ಮಾಣ ಮಾಡೋಕ್ಕೆ ಕನಿಷ್ಠ ಎರಡರಿಂದ ಮೂರು ತಿಂಗಳು ತಗೋತಾರೆ. ನೀವು ದೃಶ್ಯಗಳನ್ನು ನೋಡ್ತಿರ್ಬೋದು. AbhishekAmbareesh ಅವರ ಮನೆಗೆ ಹೋಗುವಂಥ ತೊಟ್ಟಿಲು ಸಂಪೂರ್ಣವಾಗಿ ರೆಡಿಯಾಗಿರ್ತಕ್ಕಂಥದ್ದು. ಈ ಎಲ್ಲ ಮಟೀರಿಯಲ್ಗಳು ಕೂಡ ಇದೇ ತೊಟ್ಟಿಲಿಗೆ ಸಂಬಂಧಪಟ್ಟಿದ್ದು. ಈ ಸ್ಟ್ಯಾಂಡ್ಗಳು ಎಲ್ಲವೂ ಕೂಡ ಈಗಾಗಲೇ ಬಹುತೇಕ ಅಂತಿಮ ಹಂತಕ್ಕೆ ಈ ತೊಟ್ಟಿಲ ಕಾರ್ಯ ಬಂದಿರತಕ್ಕಂಥದ್ದು. ಕೇವಲ ಈ ಅಭಿಷೇಕ್ ಅಂಬರೀಶ್ ಅಲ್ಲ, ಕಳೆದ ವರ್ಷ ಯಶ್ ಅವರ ಮನೆಗೂ ಕೂಡ ಇದೇ Kalghatagi ಯಿಂದ ತೊಟ್ಟಿಲು ಹೋಗಿರ್ತಕ್ಕಂಥದ್ದು. ಇದೇ ಚಿತ್ರಗಾರ ಕುಟುಂಬದವರು ಕೂಡ ಇಲ್ಲಿ ತೊಟ್ಟಿಲನ್ನ ಮಾಡಿಕೊಟ್ಟಿದ್ರು. ಈ ತೊಟ್ಟಿಲನ್ನ ಶ್ರೀಧರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅವ್ರ ತಂದೆ ತೀರಿ ಹೋದ ಬಳಿಕ. ಈಗ ನಾನು ಅವ್ರ ಜೊತೆಗೆ ಮಾತಾಡ್ತೀನಿ. ಈಗ ತೊಟ್ಟಿಲ ರೆಡಿ ಮಾಡಿದಿರಿ, ಅಂಬರೀಶ್ ಅವ್ರ ಮನೆಗೆ ಹೋಗ್ತಿದೆ, ಏನು ಅನಿಸುತ್ತೆ?
ತುಂಬ ಸಂತೋಷದ ವಿಚಾರ ಇದು. ಈ ಹಿಂದೆ ಯಶ್ ಅವ್ರಿಗೂ ಕೂಡ ಮಾಡಿಕೊಟ್ಟಿದ್ವಿ, ಅನಂತರ ಈಗ ಅಂಬರೀಷ್ ಅವ್ರಿಗೆ ಹೋಗ್ತಾ ಇರೋದು ತುಂಬ ಸಂತೋಷದ ವಿಚಾರ. ಅವೆರಡೂ ತೊಟ್ಟಿಲುಗಳು ಕೂಡ ಇದೇ ನಾರಾಯಣ ಕಲಾಲ್ ಅವ್ರ ಹತ್ರನೇ ಹೋಗಿದ್ದು ನಮಗೆ ಸಂತೋಷದ ವಿಚಾರ ಅಂತ.
ಈಗ ಏನು ವಿಶೇಷ ನಿಮ್ಮ Kalghatagi ತೊಟ್ಲ ಅಂದರೆ?
ಸರ್, Kalghatagi ತೊಟ್ಲ ಅಂದರೆ ಇವತ್ತಿನ ದಿನಮಾನಗಳಲ್ಲಿ ವಿಶೇಷ ಅಂತಲ್ಲ, ಸುಮಾರು ನಾಲ್ಕು ನೂರು ವರ್ಷಗಳಿಂದನೂ Kalghatagi ಭತ್ತ ಮತ್ತು ಈ ತೊಟ್ಟಿಲು ಜಗದ್ವಿಖ್ಯಾತ ಆಗಿರೋದು ಈಗ ಇತಿಹಾಸ ಇದು.
ಈಗ ನಿಮ್ಮ ಕುಟುಂಬದವರು ನಾಲ್ಕು ತಲೆಮಾರುಗಳಿಂದ ಈ ತೊಟ್ಲವನ್ನು ಮಾಡ್ತಿದ್ದೀರಿ. ಈಗ ನಿಮ್ಮ ತಂದೆಯವರು ಹೋದ ಬಳಿಕ ನೀವು ಮಾಡ್ತಿದ್ದೀರಿ. ಈಗ ಈಗ ತೊಟ್ಲ ಮಾಡಿದ್ರಲ್ಲ, ಎಷ್ಟು ಟೈಮ್ ತಗೊಳುತ್ತಾ? ಏನೇನೆಲ್ಲ ಬಳಸ್ತೀರಿ ಅದಕ್ಕೆ? ಯಾವ ಕಟ್ಟಿಗೆ ಬಳಸ್ತೀರಿ?
ಸರ್, ಇದು ಸುಮಾರು ಒಂದು ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳು ಟೈಮ್ ತಗೊಳುತ್ತೆ. ಮತ್ತು ಇದಕ್ಕೆ ಬಳಸಿರ್ತಕ್ಕಂಥ ಕಟ್ಟಿಗೆ ಸಾಗವಾನಿ ಕಟ್ಟಿಗೆ ಆಗಿರೋದ್ರಿಂದ ಇದಕ್ಕೆ ಬಳಕೆ ಮಾಡಿರ್ತಕ್ಕಂಥ ಅರಗಿನ ಬಣ್ಣ ಆಗಿರ್ಬೋದು ಮತ್ತು ಶೇಡೆ ಮಣ್ಣಾಗಿರ್ಬೋದು, ಇವನ್ನೆಲ್ಲ ಬಳಸಿ ನಾವು ತೊಟ್ಲನ್ನು ರೆಡಿ ಮಾಡ್ತೀವಿ. ಮತ್ತು ಎಲ್ಲ ಕೈಲಿಂದಾನೇ ಮಾಡೋದ್ರಿಂದ ಇದು ಸಮಯ ತಗೊಳುತ್ತೆ. ಹೀಗಾಗಿ ಇದು ಇದರ ವಿಶೇಷತೆ ಅದೇ.
ಈಗ ನೀವು ಬ್ರಷ್ಗಳನ್ನು ನಾವೇ ರೆಡಿ ಮಾಡ್ಕೊಂತ ಹೇಳಿದ್ರಿ, ಅದನ್ನ ಹೆಂಗೆ ಮಾಡ್ಕೋತಿದ್ರಿ?
ಹೌದು ಸರ್, ಇದು ಮುಂಚೆ ಎಲ್ಲ ಅಳಿಲಿನ ಕೂದಲಿಂದ ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಅವನ್ನೆಲ್ಲ ಮಾಡಬಾರ್ದಂತ ಹೇಳಿ ನಾವು ಆಡಿನ ಕೂದಲು ಅಥವಾ ಆಡಿನ ಕೂದಲು, ಕುರಿಯ ಕೂದಲನ್ನು ನಾವು ಬಳಕೆ ಮಾಡ್ತಾ ಇದ್ದೀವಿ. ಇದು ಹೀಗಾಗಿ ಇದು ಅತಿ ಸೂಕ್ಷ್ಮ ಕೆಲಸ ಆಗಿರೋದ್ರಿಂದ ಅದಕ್ಕೆ ಪಾಯಿಂಟೆಡ್ ಬೇಕಾಗಿರುತ್ತೆ. ಹೀಗಾಗಿ ಅದನ್ನು ನಾವು ಬಳಸ್ಕೊತೀವಿ.
ಈಗ ಆ ಕಲೆ ಜಾನಪದ ಕಲೆಗಳಿದಾವೆ, ಅದನ್ನು ಆಯಾ ಧರ್ಮಕ್ಕೆ ತಕ್ಕಂಗೆ ಬ ನೀವು ಬಿಡಿಸ್ತೀರಿ.
ಹೌದು ಹೌದು. ಈಗ ಜೈನಿಸಮ್ ಆಗಿರ್ಬೋದು, ಇಸ್ಲಾಮಿಕ್ ಧರ್ಮ ಆಗಿರ್ಬೋದು, ಕ್ರಿಶ್ಚಿಯಾನಿಟಿ ಧರ್ಮ ಆಗಿರ್ಬೋದು, ಮತ್ತು ಈ ವೈಷ್ಣವ ಸಂಪ್ರದಾಯ ಅವ್ರಿಗೆ ಅವ್ರದ್ದೇ ಆದಂಥ ದಶಾವತಾರದ ಸನ್ನಿವೇಶಗಳು, ಕೃಷ್ಣ ಅವತಾರ, ಶೈವ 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 ಪದ್ಧತಿ ಇದ್ದವ್ರಿಗೆ ಶಿವಗಣಗಳು, ರಾಮ್ ರಾಮ್ ಪಂಚಾಯತು, ಹೀಗೆ ನಮ್ಮ.
ಈಗ ಅಂಬರೀಷ್ ಅವರು ಇದೇ ಥರ ಬೇಕಂತ ಏನಾರ ಹೇಳಿದ್ರ ನಿಮ್ಗೆ?
ಹಾಂ ಹೌದು ಸರ್, ಹೇಳಿದರು. ಕೃಷ್ಣ ಯದ ಅದಕ್ಕೆ ದಶಾವತಾರದ ಸನ್ನಿವೇಶಗಳನ್ನು ನಾವು ಅವಾಗ ಹಾಕಿದ್ವಿ. ಇವಾಗ ಇರೋದು ಇದನ್ನಿದು ಇದು ಶಿವಗಣಗಳು, ಕೃಷ್ಣ ಅವತಾರ, ಹೀಗೆ ಎಲ್ಲವನ್ನು ಮಿಶ್ರಣ ಮಾಡಿ ಈ ಚಿತ್ರಗಳನ್ನು ಬಳಸುವ ಉದ್ದೇಶ ಇಷ್ಟೇ, ಮಗು ಒಂದು ದೇವರ ಸಾನ್ನಿಧ್ಯದೊಳಗೆ ಆಡಲಿ ಅನ್ನೋ ಒಂದು ಉದ್ದೇಶ ಇರ್ತವೆ ಅಷ್ಟೇ.
ಈ ಈ ತೊಟ್ಲು.